ಆಂಜನೇಯ ರೆಡ್ಡಿಯನ್ನು ತಕ್ಷಣ ಬಂಧಿಸಲೇಬೇಕು.
ಬಂಧಿಸಬೇಕು, ಬಂಧಿಸಬೇಕು.
ಆಂಜನೇಯ ರೆಡ್ಡಿಯನ್ನು ತಕ್ಷಣ ಬಂಧಿಸಬೇಕು.
ಬಂಧಿಸಬೇಕು, ಬಂಧಿಸಬೇಕು.
ಆಹಾರ ಧಾನ್ಯ ಭ್ರಷ್ಟಾಚಾರ ಮಾಡಿ ಆಂಜನೇಯ ಬಂಧಿಸಬೇಕು.
ಬಂಧಿಸಬೇಕು, ಬಂಧಿಸಬೇಕು.
ಸಾಂಕೇತಿಕವಾಗಿ ನಾವೇನು ಸಿಪಿಎಂ ಮುಖಂಡತ್ವ ಮಾತ್ರ ಇಲ್ಲಿ ಸೇರಿ ತಹಸೀಲ್ದಾರ್ ಅವರಿಗೆ ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾವು ಇವತ್ತಿಲ್ಲಿ ಸೇರಿದ್ದೇವೆ. ಇದು ನಡೆದಿರ್ತಕ್ಕಂಥದ್ದು ಸಣ್ಣ ವಿಷಯ ಅಲ್ಲ. ಯಾವ ಆಹಾರ ಹಕ್ಕು ಕಾಯ್ದೆ ಅಡಿಯಲ್ಲಿ ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಕನಿಷ್ಠ ಆಹಾರ ಸಿಗಬೇಕು ಅಂತೇಳಿ ಯಾವ ಕಾನೂನಿದೆ, ಆ ಕಾನೂನಿನ ಅಡಿಯಲ್ಲಿ ಇವತ್ತು ಎಲ್ಲ ಹಳ್ಳಿಗಳಲ್ಲಿಗೂ ಕೂಡ ಇರ್ತಕ್ಕಂಥ ಜನರಿಗೆ ಆಹಾರ ಸರಬರಾಜನ್ನು ಮಾಡ್ತಕ್ಕಂಥದ್ದು, ಶಾಲೆಗೆ ಬರ್ತಕ್ಕಂಥ ಮಕ್ಕಳಿಗೆ ಪೌಷ್ಟಿಕಾಂಶದ ಕೊರತೆ ಇದೆ, ಅದನ್ನು ನಿವಾರಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಆಹಾರವನ್ನು ಪೂರೈಕೆ ಮಾಡ್ತಕ್ಕಂಥದ್ದು ನಮ್ಮ ಸಂವಿಧಾನಬದ್ಧವಾದಂತಹ ಕಾನೂನಿನ ಅಡಿಯಲ್ಲಿ ಆಗಿರ್ತಕ್ಕಂತಹ ಒಂದು ವಿಧಿಯ ಮೂಲಕ ಇವತ್ತು ಆಹಾರವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಅಂತಹ ಆಹಾರ ಧಾನ್ಯಗಳನ್ನ ಇವತ್ತು ಕಾಳಸಂತೆಯಲ್ಲಿ ಮಾರಾಟ ಮಾಡಿರ್ತಕ್ಕಂಥದ್ದು, ಅದು ಒಂದು ದೊಡ್ಡ ಗೋಡೌನ್ಗೆ ಹಾಕಿ ಅದನ್ನ ಶೇಖರಣೆ ಮಾಡಿರ್ತಕ್ಕಂಥದ್ದು, ಇದು ಕಳೆದ ತಿಂಗಳೇ ಬೆಳಕಿಗೆ ಬಂದಿದೆ. ಅದು ಯಾವುದೋ ಒಂದು ಮಾಧ್ಯಮದ ಮಿತ್ರರು ಅದನ್ನು ಹೊರಗೆ ತೆಗೆದು ಮತ್ತೆ ಅಧಿಕಾರಿಗಳು ವಿಧಿ ಇಲ್ಲದ ಪಕ್ಷದಲ್ಲಿ ಅಲ್ಲಿಗೆ ಹೋಗಿ ಅದನ್ನ ಒಂದು ಏನೋ ಒಂದು ನಾಮಕಾವಸ್ಥೆ ಕಣ್ಣೊರೆಸುವ ತಂತ್ರಗಾರಿಕೆಯಲ್ಲಿ ಒಂದು ಎಫ್ I R ಅನ್ನು ಮಾಡಿ, ಯಾರ ಮೇಲೆ ಎಫ್ I R, ಯಾರು ಆ ಬಾಡಿಗೆ ಅಥವಾ ಬಿಲ್ಡಿಂಗ್ ಯಾರು ಓನರ್ ಇದ್ದಾರೆ ಅವ್ರ ಮೇಲೆ, ಮತ್ತೆ ಅಲ್ಲಿ ಯಾರು ದಾಸ್ತಾನು ಮಾಡಿದಾರೋ ಅವ್ರ ಮೇಲೆ ಎಫ್ I R ಮಾಡಿದ್ದಾರೆ. ಆದರೆ ಅದು ಸರ್ಕಾರಿ ಧಾನ್ಯ, ಸರ್ಕಾರದ ಅಡಿಯಲ್ಲಿ ಇರಬೇಕಾಗಿರ್ತಕ್ಕಂತಹ ಧಾನ್ಯಗಳು ಸರ್ಕಾರಿ ಈಗೇನು ಅಧಿಕಾರಿಗಳಿದ್ದಾರೆ ಅವರ ಕಣ್ಣು ತಪ್ಪಿಸಿ ಅಲ್ಲಿಗೆ ಹೆಂಗೋಯ್ತು? ಯಾವುದೇ ಒಬ್ಬ ಅಧಿಕಾರಿ ಈ ಪ್ರಕರಣದಲ್ಲಿ ಇದುವರೆಗೂ ಕೂಡ ಸಸ್ಪೆಂಡ್ ಆಗಿಲ್ಲ, ಯಾರ ಮೇಲೂ ಕೂಡ ಅದು ತನಿಖೆ ಆಗಿಲ್ಲ ಅಥವಾ ಅವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ. ಯಾರು ತಪ್ಪು ಮಾಡಿದ್ದಾರೆ ಅವರೇ ಇವತ್ತು ಕೂಡ ಅಲ್ಲೇ ಇದ್ರೆ ಮತ್ತೆ ಇದರಲ್ಲಿ ಸತ್ಯಾಂಶ ಹೇಗೆ ಹೊರಗೆ ಬರ್ತದೆ? ಇದು ಏನ್ ತೋರ್ಸೋದಂತಂದ್ರೆ ಇಲ್ಲಿರ್ತಕ್ಕಂಥ ತಹಸೀಲ್ದಾರ್ ಆಗಿರ್ಬೋದು ಅಥವಾ ಇದಕ್ಕೆ ಸಂಬಂಧಪಟ್ಟಂತಹ ಆಹಾರದ ಅಧಿಕಾರಿಗಳಾಗಿರ್ಬೋದು, ಅವರ ಮೇಲಧಿಕಾರಿಗಳಾಗಿರ್ಬೋದು, ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಮಂತ್ರಿಗಳಾಗಿರ್ಬೋದು, ಇಲ್ಲಿರ್ತಕ್ಕಂಥ ಶಾಸಕರಾಗಿರ್ಬೋದು, ಎಲ್ಲರೂ ಕೂಡ ಒಂದೇ ಕುಟುಂಬದ ಸದಸ್ಯರು ಅಂತಕ್ಕಂಥದ್ರಲ್ಲಿ ಎರಡನೇ ಮಾತಿಲ್ಲ. ಏನು ಈ ದರ್ಪ ಏನಿದೆ ಇವ್ರದ್ದು ಅಂತಂದ್ರೆ, ನಾವು ಚುನಾವಣೆ ಸಮಯದಲ್ಲಿ ದುಡ್ಡು ಬಿಸಾಕಿದ್ರೆ ಈ ಕ್ಷೇತ್ರದಲ್ಲಿ ಜನರು ವೋಟ್ ಹಾಕ್ತಾರೆ, ಹಾಗಾಗಿ ನಾವು ಓಟನ್ನ ಪಡ್ಕೊಂಡು ನಮ್ಗೆ ಅಧಿಕಾರ ಪರ್ಮನೆಂಟ್ ಆಗಿ ಸಿಗ್ತದೆ ಅಂತಕ್ಕಂಥ ಒಂದು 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 ಭ್ರಮೆಗೆ ಇವತ್ತು ಅವರು ಗುರಿಯಾಗಿದ್ದಾರೆ. ಅದೇ ರೀತಿ ಅವರು ಮೂರು ಬಾರಿ ಕೂಡ ಇಲ್ಲಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ.
ಮೂರು ಬಾರಿ ಶಾಸಕರಾಗಿದ್ರೂ ಕೂಡ ಕನಿಷ್ಠ ಭ್ರಷ್ಟಾಚಾರವನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗಿಲ್ಲ. ಮೊದಲನೇ ಸಾರಿ ಆದಾಗ ಓಕೆ, ಇವರಿಂದ ಮೊದಲು, ಎರಡನೇ ಸಾರಿ ಈಗ ಕಲಿತಾ ಇದ್ದಾರೆ, ಮೂರನೇ ಸಾರಿಲೂ ಕೂಡ ನಿನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂತಹ ಬಡ ಮಕ್ಕಳ ಆಹಾರವನ್ನ ಕದಿತಕ್ಕಂತವರ ಜೊತೆಯಲ್ಲಿ ನೀವು ವೇದಿಕೆಯನ್ನ ಹಂಚ್ಕೊಳ್ತೀರಿ. ಈ ಕ್ಷೇತ್ರದ ಶಿಕ್ಷಣ ವ್ಯವಸ್ಥೆ ಯಾವ ರೀತಿ ಇದೆ, ಶಿಕ್ಷಕರ ಒಂದು ಒಕ್ಕೂಟದ ಅಧ್ಯಕ್ಷರೇನಿದ್ದಾರೆ ಅವರೇ ಒಂದು ಲೈಂಗಿಕ ಹಗರಣದಲ್ಲಿದ್ದರೂ ಕೂಡ ಇವತ್ತಿನವರೆಗೆ ಅವರ ಅವರ ಮೇಲೆ ಚಕಾರ ಎತ್ತದಿರ. ನೀವು ಕನ್ನಡ ರಾಜ್ಯೋತ್ಸವದಲ್ಲೂ ಕೂಡ ಅವರೊಟ್ಟಿಗೆ ಒಂದು ಸ್ಟೇಜ್ ಅನ್ನ ಅವರ ಅವರೊಟ್ಟಿಗೆ ಇರ್ತೀರಿ. ನಿಮ್ಮ ಬಲಗೈ ಬಂಟನಾಗಿ ಅವರು ಇಡೀ ಶಿಕ್ಷಕರನ್ನ ನಿಮಗೆ ಓಟ್ ಹಾಕಿಸಕ್ಕೆ ಮೂಲಕ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅಂತ ಅವರ ಮೇಲೆ ತೀವ್ರವಾದಂತಹ ಒಂದು ಆಪಾದನೆ ಬಂದಿದೆ. ಅವರ ಮೇಲೆ ಒಂದು ಕಂಪ್ಲೇಂಟ್ ಅನ್ನು ಕೂಡ ಲಾಡ್ಜ್ ಮಾಡಿದ್ದಾರೆ. ಅದು ಎಫ್ I R ಆಗಿದೆಯಾ ಇಲ್ಲೋ ಗೊತ್ತಿಲ್ಲ. ಇಷ್ಟೊಂದು ಸೀರಿಯಸ್ ವಿಷಯ ಇದ್ದಾಗಲೂ ಕೂಡ ನೀವು ಚಕಾರ ಎತ್ತದೇ ಇರ್ತಕ್ಕಂಥದ್ದು, ಅವರು ರಾಜಾರೋಷವಾಗಿ ಇನ್ನೂ ಓಡಾಡ್ಕೊಂಡಿರ್ತಕ್ಕಂಥದ್ದು, ಶಿಕ್ಷಕರು ಇದರ ವಿರುದ್ಧ ಯಾವೊಬ್ಬ ಶಿಕ್ಷಕನೂ ಕೂಡ ಇದರ ವಿರುದ್ಧ ತಿರುಗು ಬೀಳದೆ ಇರ್ತಕ್ಕಂಥದ್ದು, ಇದರ ವಿರುದ್ಧ ಚಕಾರ ಎತ್ತದೇ ಇರ್ತಕ್ಕಂಥದ್ದು ಏನ್ ತೋರಿಸ್ತಾ ಇದೆ ಇವತ್ತು ಅಂತಂದ್ರೆ, ಬಾಗೇಪಲ್ಲಿ ತಾಲೂಕಿನಲ್ಲಿ ಸಾಂಸ್ಕೃತಿಕ ದಿವಾಳಿತನವನ್ನು ತೋರಿಸ್ತಾ ಇದೆ, ನೈತಿಕ ದಿವಾಳಿತನವನ್ನು ತೋರಿಸ್ತಾ ಇದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅಂದ್ರೆ ಅವ್ರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು. ಯಾರ ಸರಬರಾಜುದಾರ ಇದ್ದಾನೆ ಆತನು ಹಿನ್ನೆಲೆ ನೀವು ತಿಳ್ಕೊಳ್ಳಿ ಮೇಡಮ್. ಆತ ಯಾವತ್ತೂ ಕೂಡ ಭ್ರಷ್ಟಾಚಾರಕ್ಕೋಸ್ಕರ ಹುಟ್ಟಿರ್ತಕ್ಕಂಥ ವ್ಯಕ್ತಿ, ಆತನು ಎಷ್ಟೋ ಜನಕ್ಕೆ ಲೂಟಿ ಮಾಡಿ ಮೋಸ ಮಾಡಿರ್ತಕ್ಕಂಥ ವ್ಯಕ್ತಿ. ಈಗ ಇದರಲ್ಲೂ ಕೂಡ ಬಡವರ ಮಕ್ಕಳ ಅನ್ನದಲ್ಲೂ ಕೂಡ ಇವತ್ತು ಕಿತ್ತ ಕಿತ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಹಾಗಾಗಿ ದಯವಿಟ್ಟು ನೀವು ಸಮಗ್ರ ತನಿಖೆ ನಡೆಸಬೇಕು. ಯಾವ ಅಧಿಕಾರಿಗಳಿದ್ದಾರೆ ಅದರ ಹಿಂದ್ಗಡೆ ಇರ್ತಕ್ಕಂಥದ್ದು ಕೂಡ ನೀವು ನೋಡ್ಲಿಕ್ಕೆ ಸಾಧ್ಯ ಆಗಬೇಕು. ನಮಗೆ ನ್ಯಾಯ ಬೇಕು. ಇನ್ನು ಮುಂದೆ ಈ ರೀತಿಯಲ್ಲಿ ಭ್ರಷ್ಟಾಚಾರ ಆಗ್ಲಿಕ್ಕೆ ಬಿಡಬಾರ್ದು.
ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸಿಸ್ಟ್ ನವರು ಬಂದು ಅವರ ಒಂದು ಲೆಟ್ರೇಟ್ನಲ್ಲಿ ಪುಲ್ವಾರ್ಕಲ್ಲಿನಲ್ಲಿ ನಾವು ಫುಡ್ ಗ್ರೈನ್ಸ್ನ ಏನು ಅವತ್ತು ರೇಡ್ ಮಾಡಿದ್ವಿ, ಅದರ ಅವರ ಆ ಒಂದು ಇನ್ಸಿಡೆಂಟ್ನಲ್ಲಿ ಇನ್ವಾಲ್ವ್ ಆಗಿರುವಂತಹ ಎಲ್ಲರ ಮೇಲೂ ಕ್ರಮ ಕೈಗೊಳ್ಳಬೇಕು ಅಂತಂದ್ಬಿಟ್ಟು ಒತ್ತಾಯಿಸಿದ್ದಾರೆ. ಈಗಾಗಲೇ ನಾವು ನಮ್ಮ ವತಿಯಿಂದ ಫುಡ್ ಎಷ್ಟು ಗ್ರೈನ್ಸ್ನ ನಾವು ಅವತ್ತು ನಮ್ಮ ಒಂದು ವಶಕ್ಕೆ ತಗೊಂಡ್ವಿ, ಅದನ್ನ ಇಮಿಡಿಯೇಟ್ ಆಗಿ ನಾವು ಆಕ್ಷನ್ ತಗೊಂಡಿದ್ದೀವಿ. ಜೊತೆಗೆ ಅದನ್ನ ಪೊಲೀಸ್ ಇನ್ವೆಸ್ಟಿಗೇಷನ್ಗೆ ಕೂಡ ಫರ್ದರ್ ಇನ್ವೆಸ್ಟಿಗೇಷನ್ಸ್ಗೆ ಅವ್ರಿಗೆ ಕೊಟ್ಟಿದ್ದೀವಿ. ಅಲ್ಲೂ ಕೂಡ ಇನ್ವೆಸ್ಟಿಗೇಷನ್ಸ್ ಚುರುಕಾಗಿ ನಡೆದಿದೆ. ಸುಮಾರಷ್ಟು ಜನನ ಅವರು ಲಿಸ್ಟ್ ಔಟ್ ಮಾಡಿದ್ದಾರೆ ಸಸ್ಪೆಕ್ಟ್ ಆಗಿ. ಅವರನ್ನ ಹುಡುಕುವಂತಹ ಒಂದು ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ.
ಆ ಒಂದು ಆ, ಕಾರ್ಯಾಚರಣೆ ಪೂರ್ಣಗೊಂಡ ಮೇಲೆ ನಮಗೆ ಸಾಕಷ್ಟು ಮಾಹಿತಿಗಳು ಹೊರಬೀಳುವ ಸಾಧ್ಯತೆ ಇದೆ. ಜೊತೆಗೆ ಅದರಲ್ಲಿ ಇರುವಂತಹ ಆ, ಸರಬರಾಜುದಾರರಾಗಿರಬಹುದು ಅಥವಾ ಯಾವುದೇ ಡಿಪಾರ್ಟ್ಮೆಂಟ್ ಇನ್ವಾಲ್ವ್ಮೆಂಟ್ ಆಗಿತ್ತಂದ್ರು ಅವ್ರ ಮೇಲೆ ಕ್ರಮ, ಸೂಕ್ತ ಕ್ರಮ ಅಂತೂ ಕೈಗೊಂಡೇ ಕೊಂಡ್ಕೊಳ್ತೀವಿ. ಜೊತೆಗೆ ಯಾವ್ದಾದ್ರು ಡಿಪಾರ್ಟ್ಮೆಂಟ್ಸ್ ಇನ್ವಾಲ್ವ್ಮೆಂಟ್ ಆಗಿದೆ ಅಂತಂದ್ರೆ ಅದನ್ನ ನಾವು ಮೇಲಧಿಕಾರಿಗಳಿಗೆ ವರದಿಯನ್ನ ಸಲ್ಲಿಸ್ತೀವಿ. ಅಲ್ಲಿಂದ ಸೂಕ್ತ ಕ್ರಮ ಕೂಡ ಅವ್ರ ಮೇಲೆ ಜರುಗುವಂತಹ ಸಾಧ್ಯತೆ ಕೂಡ ಇರ್ತದೆ. ಸೊ ಇನ್ವೆಸ್ಟಿಗೇಷನ್ ಚುರುಕಾಗಿದೆ. ಅದು ಪೂರ್ಣಗೊಂಡ್ ಪೂರ್ಣಗೊಳ್ಳುವಂತಹ ಒಂದು ಅಭಿಪ್ರಾಯವನ್ನು ನಾವು ಇಟ್ಕೊಂಡಿದ್ದೀವಿ. ಅದಾದಷ್ಟು ಬೇಗ ಪೂರ್ಣಗೊಳ್ಳುವ ಸಾಧ್ಯತೆ ಇದೆ. ಈ ತರ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.